Hello guys, welcome back to my YouTube channel. ಈ ದಿನದ ವಿಡಿಯೋ ಬುದ್ಧರವರ ಹಿತನುಡಿಗಳು. ತನಗೂ ಒಂದು ದಿನ ಸಾವಿದೆ ಎಂದು ಅರಿತವನು ಇನ್ನೊಬ್ಬರಿಗೆ ಎಂದೂ ತೊಂದರೆ ಕೊಡುವುದಿಲ್ಲ. ಜೀವನದಲ್ಲಿ ಕಲಿಯಬೇಕಾದ ಅತಿದೊಡ್ಡ ಪಾಠವೆಂದರೆ ಶಾಂತವಾಗಿರುವುದು. ವಿದ್ಯೆ ಕಡಿಮೆಯಾದರೂ ನಡತೆ ಶುದ್ಧವಾಗಿರಬೇಕು. ಕಳೆದದ್ದು ನಿನ್ನದಲ್ಲ, ಇದ್ದದ್ದು ನಿನ್ನದಲ್ಲ, ಏಕೆಂದರೆ ಈ ಬದುಕೇ ನಿನ್ನದಲ್ಲ. ಜಗತ್ತಿನ ಅತಿದೊಡ್ಡ ಪ್ರಾರ್ಥನೆ ಎಂದರೆ ತಾಳ್ಮೆ. ನಿಜವಾದ ಸಂಬಂಧ ಹೃದಯದಿಂದ ಆಗಬೇಕೇ ಹೊರತು ಅವಶ್ಯಕತೆಗಳಿಂದಲ್ಲ. ನಿನಗಾದ ನೋವನ್ನು ಮರೆತೇ ಬಿಡು, ಆದರೆ ಅದರಿಂದ ಕಲಿತ ಪಾಠವನ್ನು ಮರೆಯಬೇಡ. ನಿಮಗೆ ಕಷ್ಟ ಕೊಡುವ, ನಿಮ್ಮನ್ನು ನೋಯಿಸುವ ಪ್ರತಿಯೊಂದು ನಿಮಗೆ ಗುರುವಾಗಿದೆ. ಒಂಟಿಯಾಗಿದ್ದಾಗ ನಿಮ್ಮ ಯೋಚನೆಗಳ ಮೇಲೆ ಹಿಡಿತ ಸಾಧಿಸಿ, ಗುಂಪಿನಲ್ಲಿದ್ದಾಗ ನಿಮ್ಮ ಮಾತುಗಳ ಮೇಲೆ ಹಿಡಿತ ಸಾಧಿಸಿ. Thank you.